ಹೆರಿಗೆ ಮಾಡಿಸಿಕೊಂಡು ಗಂಡು ಮಗುವಿಗೆ ಜನ್ಮ ನೀಡಿದ 27 ವರ್ಷದ ದಿವ್ಯಶ್ರೀ ಕೆಬಿ ವೈದ್ಯರ ನಿರ್ಲಕ್ಷ್ಯದಿಂದ ಸಾವನ್ನಪ್ಪಿದ್ದು, ಕಾರಣರಾದವರ ಮೇಲೆ ಜಿಲ್ಲಾಡಳಿತ ಸೂಕ್ತ ಕ್ರಮ ಕೈಗೊಂಡು ನ್ಯಾಯ ಒದಗಿಸಬೇಕು ಎಂದು ಮೃತಳ ಪತಿ ಎಚ್ಕೆ ಕುಮಾರ್ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೇ 18ರಂದು ಪತ್ನಿ ದಿವ್ಯಶ್ರೀಯನ್ನು ಕೀಲಾರ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಹೆರಿಗೆಗಾಗಿ ದಾಖಲಿಸಿದ್ದು, ಹೆಚ್ಚುವರಿ ಚಿಕಿತ್ಸೆಗೆಂದು ಜಿಲ್ಲಾಸ್ಪತ್ರೆಗೆ, ಜಿಲ್ಲಾಸ್ಪತ್ರೆಯಿಂದ ನಾರಾಯಣ ಹೃದಯಾಲಯಕ್ಕೆ ವರ್ಗಾಯಿಸಿ ಸರಿಯಾದ ಚಿಕಿತ್ಸೆ ನೀಡದೆ ಸಾವಿಗೆ ಕಾರಣರಾಗಿದ್ದಾರೆ ಎಂದು ದೂರಿದರು. ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯೆ ಡಾಕ್ಟರ್ ಪ್ರಕೃತಿ ಅವರು ಹೆರಿಗೆಯ ವೇಳೆ ಸಿಸರಿನ್ ಮೂಲಕ ಹೆರಿಗೆ ಮಾಡಬೇಕಾಗುವುದು ಎಂದು ಖಾಲಿ ಪತ್ರಕ್ಕೆ ಸಹಿ ಹಾಕಿಸಿಕೊಂಡು, ತಮಗೆ ಸಿಸರಿನ್ ಹೆರಿಯ ಅನುಭವ ಇಲ್ಲದಿದ್ದರೂ ಅರ್ಜುನ್ ಎಂಬ ವೈದ್ಯರ ಸಹಾಯದ ಮೇರೆಗೆ ಶಸ್ತ್ರಚಿಕಿತ್ಸೆ ಮಾಡಿ ಹೆರಿಗೆ ಮಾಡಿದ್ದಾರೆ ಎಂದರು.
ಸಂಜೆ 7 ಗಂಟೆಗೆ ಅಡ್ಮಿಷನ್ ಮಾಡಿ ನಾನು ಬೆಳಿಗ್ಗೆ ಸಿಸೇರಿಯನ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಅದರಂತೆ ನಾವು 8 ಗಂಟೆಗೆ ಅಡ್ಮಿಷನ್ ಆದ್ವಿ ಸಂಜೆ, ಭಾನುವಾರ ಸಂಜೆ. ಸೋಮವಾರ ಬೆಳಗಿನ ಜಾವ ಒಬ್ಬರು ಆಯಾ ಬಂದು ಅವ್ರದ್ದು ಡ್ರೆಸ್ಸೆಲ್ಲ ಚೇಂಜ್ ಮಾಡಿ OT ರೂಮ್ಗೆ ಒಂದು 7ರಿಂದ 8 ಗಂಟೆಗೆ OT ರೂಮ್ಗೆ ಕರ್ಕೊಂಡೋಗಿ ಬಿಟ್ಕೊಟ್ರು. ಅದಾದಮೇಲೆ ನಾವು ಕೇಳ್ಕೊಂಡ್ವಿ ಎಷ್ಟೊತ್ತಿಗೆ ಬರ್ತಾರೆ ಡಾಕ್ಟ್ರು ಅಂತ ಕೇಳಿದ್ದಕ್ಕೆ 9 ಗಂಟೆಗೆ ಬರ್ತಾರಪ್ಪ, 10, 10:30ಗೆಲ್ಲ ಮುಗ್ದೋಗುತ್ತೆ ಅಂತ ಹೇಳಿದ್ರು. ಅದಾದಮೇಲೆ 11 ಗಂಟೆಗೆ ಬಂದರು ಡಾಕ್ಟರ್ಸು. 11 ಗಂಟೆಗೆ ಬಂದು 11:30ಗೆ OT ರೂಮ್ಗೆಲ್ಲ ಸ್ಟಾರ್ಟ್ ಮಾಡಿದ್ರು. ಅಲ್ಲಿ ಡಾಕ್ಟರ್ ಅರ್ಜುನ್ ಅಂತ ಒಬ್ಬರು ಬಂದರು, ಡಾಕ್ಟರ್ ಪ್ರಕೃತಿಯವರು, ಮತ್ತು ಇನ್ನಿಬ್ಬರು ಹಾಸ್ಪಿಟ್ಲ್ ಅವರೇ ಡಾಕ್ಟ್ರಿಬ್ಬರು, ಮತ್ತು ಇನ್ನೊಂದು 4 ಜನ ನರ್ಸ್ಗಳಿದ್ದರು. ಅದಾದಮೇಲೆ ಆಪ್ರೇಷನ್ ಕರ್ಕೊಂಡವ್ರು 12:20ಕ್ಕೆ ಗಂಡು ಮಗು ಆಯಿತು ಅಂದ್ಬಿಟ್ಟು ನಮ್ಗೆ ತಿಳಿಸ್ತಾರೆ. ಗಂಡು ಮಗು ಆಯಿತು ಅಂತ ತಿಳಿಸುತ್ತಾದ್ಮೇಲೆ ಗಂಡು ಮಗುನ ಆಚೆ ಕೊಡ್ತಾರೆ. ಒಂದು 10 ನಿಮಿಷ ಬಿಟ್ಕೊಂಡು ಅವರು ಡಾಕ್ಟರ್ ಅರ್ಜುನ್ ಅನ್ನೋರು ಆಚೆ ಹೊಟ್ಟೋಗ್ತಾರೆ. ಇನ್ನೂ ಆಪ್ರೇಷನ್ ಮುಗ್ದಿರೋದಿಲ್ಲ. ಅದಾದಮೇಲೆ ಅವರು ಒಳಗಡೆ ನಾವು ಪೇಷಂಟ್ ಹೆಂಗಿದ್ದಾರೆ ಅಂತ ಕೇಳಿದಿಗೆ ಟ್ರೀಟ್ಮೆಂಟ್ ಆಪ್ರೇಷನ್ ನಡೀತಾ ಇದೆಯಪ್ಪ ಹೇಳ್ತಾರೆ ಅಂದರು. ಅದಾಗ 10 ನಿಮಿಷಕ್ಕೆ ಮಕ್ಕಳಾಗದೇ ಇರೋ ಥರ ಆಪ್ರೇಷನ್ನು ಮಾಡಿಬಿಡ್ಲಾ ಅಂತ ಕೇಳ್ತಾರೆ. ಆಯಿತು ಅಂತ ನಾವು ಓಕೆ ಕೊಡ್ತೀವಿ, ಆಯಿತು ಮಾಡಿ ಅಂದ್ಬಿಟ್ಟು. ಅದಾದಮೇಲೆ 1 ಗಂಟೆ ಆಗುತ್ತೆ, ಹೆಂಗಿದ್ದಾರೆ ಪೇಷಂಟ್ ಅಂತ ಕೇಳಿದ್ದಕ್ಕೆ ನಡೀತಾ ಇದೆ, ಆಪ್ರೇಷನ್ ನಡೀತಾ ಇದೆ ಅಂತ ಹೇಳ್ತಾರೆ. ಇನ್ನೂ ಎಷ್ಟು ಡಿಲೇ ಆಗ್ತಾಯಿದೆಲ್ಲ, ಇಲ್ಲ ಅದು BP ಏನೋ ಸ್ವಲ್ಪ ವೇರಿಯೇಷನ್ ಬರ್ತಾಯಿದೆ, ಒಳಗಡೆ ನೋಡ್ಕೋತಾ ಇದ್ದಾರೆ, ಏನು ತೊಂದರೆ ಇಲ್ಲ ತೊಂದರೆ ಇಲ್ಲ ಅಂತ ಹೇಳ್ತಾರೆ. 2 ಗಂಟೆ ಆಗುತ್ತೆ. 2 ಗಂಟೆ ಆದ್ರೂ ಸೇಮ್ ಅದೇ ಹೇಳ್ತಾ ಇರ್ತಾರೆ. ಕೊನೆಗೆ 3 ಗಂಟೆಯಲ್ಲಿ ಅವ್ರು ಡಾಕ್ಟರ್ ಪ್ರಕೃತಿಯವ್ರು ಈಚೆ ಬರ್ತಾರೆ. ಅವಾಗ ಅವ್ರನ್ನ ಕೇಳ್ತೀವಿ, ಮೇಡಮ್ ಏನಾಗ್ತಾಯಿದೆ, ಏನಾದ್ರು ತೊಂದರೆ ಇದೆಯಾ ಏನಂದಿಗೆ, ಇಲ್ಲಪ್ಪ ಸ್ವಲ್ಪ BP ವ್ಯತ್ಯಾಸ ಆಗ್ತಾಯಿದೆ, ನೋಡ್ಕೊತಾ ಇದೀವಿ ನಾವು ಒಳಗಡೆ, ನಾವೇ ನೋಡ್ಕೊತಾ ಇದೀವಿ, ಏನು ತೊಂದರೆ ಇಲ್ಲ, ವೆಯ್ಟ್ ಮಾಡಿ ಅಂತ ಹೇಳ್ತಾರೆ. ಅವಾಗಲೂ ವಾರ್ಡಿಗೆ ಶಿಫ್ಟ್ ಮಾಡಲ್ಲ. ಆಮೇಲೆ ಏನಂತಾರೆ, ಮೈಯಲ್ಲೆಲ್ಲ ಸ್ವಲ್ಪ ನೀರು ಜಾಸ್ತಿ ಇದೆಯಪ್ಪ, ನೋಡೋಣ ನಾವು ಚೆಕ್ ಮಾಡ್ತಾಯಿದ್ದೀವಿ ಅಂತ ಹೇಳ್ತಾರೆ. ಅದಾದಮೇಲೆ 4 ಗಂಟೆಗೆ ಪಕ್ಕದ ವಾರ್ಡಿಗೆ ಶಿಫ್ಟ್ ಮಾಡ್ತಾರೆ.
ಆ ವಾರ್ಡು ಶಿಫ್ಟ್ ಮಾಡಿದಾಗ ನಮ್ಮನ್ನು ನೋಡೋಕೆ ಬಿಡ್ತಾರೆ 4 ಗಂಟೆಗೆ. ಆ ಬಿಟ್ಟಂಥ ಟೈಮಲ್ಲಿ ಅವರು ಪೇಷಂಟು ಫುಲ್ಲು ನಡುಗ್ತಾಯಿದ್ರು. ನಾವು ಏನಕ್ಕೆ ನಾವು ಇಷ್ಟು ನಡುಗ್ತಾ ಇದ್ದಾರಲ್ಲ, ಏನಾಗಿದೆ ಅವ್ರಿಗೆ, ಕರೆಕ್ಟಾಗಿ ಹೇಳಿ ಅಂತ ಕೇಳ್ಕೊಂಡಾಗ, ಇಲ್ಲ ಸ್ವಲ್ಪ ಇಲ್ಲಿ BP stable ಬರ್ತಾಯಿಲ್ಲಪ್ಪ, ನಾವು ICU ಬೇಕಾಗತ್ತೆ, ICUಗೆ ನಾವು ಮಂಡ್ಯಗೆ ರೆಫರ್ ಮಾಡ್ತೀವಿ, ನೀವು ಹೋಗಿದ ತಕ್ಷಣ ಅಲ್ಲಿ ನಾವು ಅವ್ರಿಗೆಲ್ಲ ಮಾತಾಡಿ ಹೇಳ್ತೀವಿ, ಅವ್ರು ಹೋಗಿದ ತಕ್ಷಣ ICUಗೆ ನಿಮ್ಮನ್ನ ಕರ್ಕೊಳ್ಳೋ ಥರ ನಾನೆಲ್ಲ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳಿ ಅವ್ರ ಆಸ್ಪತ್ರೆ ಇಬ್ಬರು ಸಿಬ್ಬಂದಿನೂ ಜೊತೆಯಲ್ಲೇ ಕಳಿಸ್ಕೊಡ್ತಾರೆ. 4:35ಕ್ಕೆ ಆಂಬುಲೆನ್ಸ್ ಬರುತ್ತೆ, ಆಂಬುಲೆನ್ಸಲ್ಲಿ ಹೊರಡ್ತೀವಿ. ಅಲ್ಲಿಂದ 5 ಗಂಟೆಗೆ ನಾವು ಮಿಮ್ಸಿಗೆ ರೀಚ್ ಆಗ್ತೀವಿ. 5 ಗಂಟೆಗೆ ಮಿಮ್ಸಿಗೆ ಬಂದಮೇಲೆ ಆಂಬುಲೆನ್ಸ್ ಸ್ಟ್ರೆಚರ್ನಲ್ಲಿ ಅಡ್ಮಿನಿಸ್ಟ್ರೇಷನ್ ಕರ್ಕೊಂಡು ಹೋದರೆ ಹೆಚ್ಚು ಕಮ್ಮಿ 45 ನಿಮಿಷ ಯಾರೂ ಬರಲಿಲ್ಲ. ಅಲ್ಲಿ PG doctors ಬಂದರು. PG ಡಾಕ್ಟರ್ಸ್ಗಳು ಬಂದು ಅವ್ರ ಕಂಡೀಷನ್ ನೋಡಿದ್ರು. ನೋಡ್ಬಿಟ್ಟು ಇಮಿಡಿಯೇಟಾಗಿ ನಮ್ಮಲ್ಲಿ ICU ಇಲ್ಲಪ್ಪ, ನೀವು ಇಲ್ಲಿಗೆ ಯಾಕೆ ಬಂದ್ರಿ ಅಂತ ಕೇಳಿದ್ರು. ನಾವು ಇಲ್ಲ, ನನಗೆ ಅವರು ಇಲ್ಲಿಗೆ ಎಲ್ಲ ರೆಫರ್ ಮಾಡಿ ಕಳಿಸ್ಕೊಟ್ಟಿದ್ದಾರೆ ನಿಮಗೆ ಅಂದ್ಬಿಟ್ಟು ಎಲ್ಲ ಅದೆಲ್ಲ ತೋರಿಸಿದ್ವಿ, ದಾಖಲೆಯನ್ನು ತೋರಿಸಿದ್ವಿ. ಅದನ್ನೆಲ್ಲ ನೋಟಿಲ್ಲ, ನಮ್ಮಲ್ಲಿ ICU ಇಲ್ಲ ಅಂತ ಇವರೇ ಡಿಸೈಡ್ ಮಾಡಿಬಿಟ್ರು PG ಅವರನ್ನೇ. ಆಮೇಲೆ ಇಲ್ಲೆಲ್ಲ ನಿಮ್ಮ ಸೀನಿಯರ್ ಕರೆಸಿ ಅಂತ ಕೇಳ್ಕೊಂಡಿದ್ದಕ್ಕೆ 6 ಗಂಟೆಗೆ ಬರ್ತಾರೆ ಅವ್ರು ಸೀನಿಯರ್.
ಸುದ್ದಿಗೋಷ್ಠಿಯಲ್ಲಿ ಮೃತಳ ತಂದೆ ಬೋರೇಗೌಡ, ಕರವೇ ನಾರಾಯಣಗೌಡ ಬಣ ರಾಜ್ಯ ಸಂಚಾಲಕ ಮಾಸು ಚಿದಂಬರ್, ಮಹಿಳಾ ಅಧ್ಯಕ್ಷ ಸುಜಾತ ಕೃಷ್ಣ, ಕಾರ್ಯದರ್ಶಿ ರಾಮಚಂದ್ರ, ತೇಜಕುಮಾರ್, ಶ್ರೀನಿವಾಸ್ ಇದ್ದರು.